ಬ್ರಿಟಿಷ್ ಕಾಲದ ಹೈದರಾಬಾದ್ ನಗರ ಸುಂದರವಾದ ನಗರವಾಗಿ ಕಟ್ಟಡಗಳಿಂದ ಮೆರೆಯುತ್ತಿತ್ತು. ಆದ್ರೆ ಮುಂದೆ ಏನಾಗುತ್ತೆ ಅಂತ ಪಾಪ ಅಲ್ಲಿನ ಮುಗ್ಧ ಜನಗಳಿಗೆ ಗೊತ್ತಾಗಲಿಲ್ಲ. 1948, ಹೈದರಾಬಾದ್, ಕತ್ತಲೆಯ ರಾತ್ರಿ, ಚಾರ್ಮಿನಾರ್ ನೆರಳಿನಲ್ಲಿರುವ ಹಳೆಯ ಬೀದಿ. ವಿದ್ಯುತ್ ಇಲ್ಲದ ಮೌನ. ಗೆದರಿದ ಮನೆಗಳು, ಅಕಸ್ಮಾತ್ ಬೆಳಕು ಹಾಕಿದ ಸೈನಿಕರು ಮನೆ ಬಾಗಿಲು ಒಡೆಯುತ್ತಿರುವ ಕ್ಷಣ. ಓಡಿ ಹೋಗುತ್ತಿರುವ ಸಾಮಾನ್ಯ ಜನ. ಶಾಹಿಲಾಬಾದ, ಹೈದರಾಬಾದ್ ನಗರದ ಒಂದು ಜಾಗ. ರಾತ್ರಿ ಸಮಯ. ಎಲ್ಲಾ ಜನರು ಮನೆಯಿಂದ ಹೊರಗಡೆ ಬಂದು ತಮ್ಮ ತಮ್ಮ ಚಿಕ್ಕ ಮಕ್ಕಳನ್ನು ತಬ್ಬಿಕೊಂಡು ಗಾಬರಿಯಿಂದ ನಿಂತಿದ್ದಾರೆ. 60 ವರ್ಷದ ಶಿವಣ್ಣ ಮನೆ ಮೇಲ್ಚಾವಣಿಯಿಂದ ತನ್ನ ಕುಟುಂಬಕ್ಕೆ ಒಳಗೆ ಇರಿ ಎಂದು ಕೂಗುವ ದೃಶ್ಯ. ಕೆಳಗೆ ಬೀದಿಯಲ್ಲಿ ಗುಂಡಿನ ಸದ್ದುಗಳು, ಸೈನಿಕರ ಬೂಟುಗಳ ಚಲನೆ. ಚಂದ್ರನ ಬೆಳಕಿನಲ್ಲಿ ನಿಂತಿರುವ ಶಿವಣ್ಣನ ಮುಖದಲ್ಲಿ ಭಯ ಹಾಗೂ ಗಾಬರಿ. ಬೆಳಗಿನ ಮಂಜು ತುಂಬಿದ ಹೈದರಾಬಾದ್ ಬೀದಿ. ಸುಟ್ಟ ಮನೆಗಳು, ಗಾಳಿಯಲ್ಲಿ ಉಸಿರುಗಟ್ಟಿಸುವ ಹೊಗೆ, ಗೋಡೆಗಳಲ್ಲಿ ಗುಂಡಿನ ಗುರುತುಗಳು, ಮೌನದಲ್ಲಿ ನಿಂತಿರುವ ಬದುಕುಳಿದವರು, ಕಣ್ಣೀರು ಹಾಕುತ್ತಿರುವ ಮಕ್ಕಳು. ಅಷ್ಟಕ್ಕೂ ಅಂದು ರಾತ್ರಿ ಅಲ್ಲಿ ನಡೆದಿದ್ದಾದ್ರೂ ಏನು? ನೋಡಿ ಮುಂದಿನ ವಿಡಿಯೋದಲ್ಲಿ.